YELABURGA ಪಟ್ಟಣದ ಬಸವೇಶ್ವರ ನಗರದಲ್ಲಿ ಅಕ್ಕನ ಬಳಗದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಆಚರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಉದ್ಘಾಟನೆಯನ್ನ ಆರಂಭಿಸಿರುವಂತಹ ಶಿಶು ಅಭಿವೃದ್ಧಿ ಮೇಲ್ವಿಚಾರಕಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿ, ಮಹಿಳೆಯರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಅವಕಾಶ ಇದೆ. ಆದರೆ ಇನ್ನೂ ಹೆಚ್ಚು ಹೆಚ್ಚು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮಹಿಳೆಯರು ಮುಂದೆ ಬರುವ ಅವಶ್ಯಕತೆ ನಮ್ಮ ಸಮಾಜಕ್ಕಿದೆ. ಹಾಗೆ ಮಹಿಳೆಯರಿಗೆ ಸಂರಕ್ಷಣೆಯ ಕಲೆಯನ್ನ ರೂಢಿಸಿಕೊಳ್ಳಬೇಕಿದೆ. ನಾವು ರಕ್ಷಿಸಲು ಜ್ಞಾನ ಮತ್ತು ಕೌಶಲ್ಯವನ್ನ ಕಲಿಯುವ ಅವಶ್ಯಕತೆ ತುಂಬಾ ಇದೆ. ವೈಜ್ಞಾನಿಕವಾಗಿ ರಕ್ಷಣೆಯ ತಂತ್ರಗಳು, ರಕ್ಷಣೆಗಾಗಿ ತಂತ್ರಜ್ಞಾನವನ್ನ ಹೇಗೆ ಬಳಸುವುದು ಎಂಬ ವಿಷಯದ ಕುರಿತು ಮಾಹಿತಿಯನ್ನ ಪಡೆದುಕೊಳ್ಳಬೇಕಿದೆ ಮತ್ತು ಸಹಾಯವಾಣಿ ಸಂಖ್ಯೆ ಕುರಿತು ತಿಳಿದುಕೊಳ್ಳುವ ಅವಶ್ಯಕತೆ ತುಂಬಾನೇ ಇದೆ. ಇನ್ನು ಬಾಲ್ಯ ವಿವಾಹ, ಶಿಕ್ಷಣದ ಮಹತ್ವ, ಮಹಿಳೆಯರ ಮೌಲ್ಯ, ಆತ್ಮವಿಶ್ವಾಸ ಇವೆಲ್ಲದರ ಕುರಿತು ಮಹಿಳೆಯರಿಗೆ ತಮ್ಮ ಅನುಭವವನ್ನ ಹಂಚಿಕೊಂಡು ಇದರ ಬಗ್ಗೆ ಮಾಹಿತಿಯನ್ನ ಕೂಡ ನೀಡಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಅಕ್ಕನ ಬಳಗದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ದ್ರಾಕ್ಷಾಯಿಣಿ ರಾಮಶೆಟ್ಟಿ, ಉಪಾಧ್ಯಕ್ಷರು ರಾಜೇಶ್ವರಿ ಚಿತ್ರಗಿ ಹಾಗೂ ಅನುಶ್ರೀ ಅಣ್ಣಗೌಡ, ಇನ್ನುಳಿದಂತೆ ಹಲವಾರು ರೀತಿಯ ಮುಖ್ಯ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ದೊಡ್ಡಪ್ಪ ಹಕಾರಿ, ಕೊಪ್ಪಳ.
ತಮ್ಮೆಲ್ಲ ತಮಗೆಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ನಿಮಿತ್ತ ಒಂದೆರಡು ಮಾತುಗಳನ್ನು ಹೇಳಿ ನಂತರ ಟ್ರಸ್ಟ್ಗಳನ್ನ ಹೇಗೆ ಮುಂದುವರ್ಸ್ಕೊಂಡು ಹೋಗಬಹುದು ಅನ್ನುವಂಥ ಮಾತನ್ನ ನಾವು ಮಾತಾಡೋಣ. ಒಂದು ಅರ್ಧ ತಾಸು ಮಾತಾಡಿದ್ರೆ ನಡೀತೈತೆ ಅಂದ್ರೆ ಮಾತಾಡ್ತೀವಿ. ಅರ್ಧ ತಾಸಿನ ಮಾತನ್ನೇ ಹತ್ತು ನಿಮಿಷನಾಗ ಮುಗಿಸಂದ್ರು ಮುಗಿಸ್ಬೋದು. ಯಾಕಂದ್ರೆ ಇಲ್ಲೇ ಇರ್ತೀವಲ್ಲ, ಮತ್ತೆ ಸಿಗ್ತಿರ್ಬೋದು. ಜಯಂತಿಗಳಾಗಿರ್ಬೋದು, ಅದಕ್ಕೊಂದು ಅರ್ಥಪೂರ್ಣ ಹಿನ್ನೆಲೆ ಇರ್ತದೆ. ಬಟ್ ದಿನಾಚರಣೆ ಜಯಂತಿ ಅಂದಾಗ ಅವರ ಬದುಕಿನ ಸಾಧನೆ ಇರ್ತೈತಿ. ಯಾವುದೇ ಬದುಕಿನ ಯಾವುದೇ ಒಂದು ಜಯಂತಿ ತಗೊಂಡ್ರೆ. ಬಟ್ ದಿನಾಚರಣೆ ಅಂತ ತಗೊಂಡ್ರೆ ಯಾವುದೋ ಒಂದು ಕೆಟ್ಟ ಪದ್ಧತಿಗೆ ಅಂತ್ಯ ಹಾಡಿ ಅದ್ರ ಸಾಧನೆಗೊಳಿಸಿದಂತಹ ಒಂದು ಮಹತ್ವದ ದಿನವನ್ನ ಯಾವುದೇ ಆದ್ರೂ ಒಂದು ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಅದೇ ರೀತಿ ಇದು ಒಂದು ಮಹಿಳಾ ದಿನಾಚರಣೆ. ಯಾಕೆ ಮಹಿಳಾ ದಿನಾಚರಣೆಯನ್ನ ನಾವು ಅರ್ಥವತ್ತಾಗಿ ಆಚರಣೆ ಮಾಡ್ಲೇಬೇಕು? ಪ್ರತಿಯೊಬ್ರು ಕೂಡ ಆಚರಣೆ ಮಾಡ್ಬೇಕು ಹೆಣ್ಮಕ್ಳು. ಯಾಕಂದ್ರೆ ಗಂಡ್ಮಕ್ಳಿಗೆ ಪ್ರೋತ್ಸಾಹಿಸ್ಬೇಕು, ಗಂಡ್ಮಕ್ಳೇ ಏರ್ಪಡಿಸ್ಬೇಕು ಆಕ್ಚುಲಿ ಇದನ್ನ. ಯಾಕಂದ್ರೆ ಗಂಡ್ಮಕ್ಳ ಕಾರ್ಯಕ್ರಮ ಇದ್ದಾಗ ನಾವೇ ಓಡಾಡಿ ಮಾಡ್ತೀವಿ, ಮತ್ತೆ ನಮ್ಮ ಕಾರ್ಯಕ್ರಮ ಇದ್ದಾಗ ನಾವೇ ಓಡಾಡಿ ನಮ್ಮ ದಿನಾಚರಣೆಗಳನ್ನ ನಾವೇ ಮಾಡ್ಕೊಳ್ತೀವಿ ಅಂತಂದ್ರೆ, ಆದ್ರೂ ಇಲ್ಲಿ ತನಕ ಬಿಟ್ಟಾರಲ್ಲ ನಮ್ಮವ್ರು ಗಂಡ್ಮಕ್ಳು, ಏನ್ ಮಾಡ್ಕೊಂತಾರೆ ಮಾಡ್ಕೊಂಡ್ ಬರ್ರಿ ಹೋಗ್ರಿ ಅಂತಂದ್ ಬಿಟ್ಟಾರಲ್ಲ, ಅದಕ್ಕೂ ಒಂದು ಖುಷಿ ಪಟ್ಟು ಈ ದಿನಾಚರಣೆ ಹಿನ್ನೆಲೆ ಏನು ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಆದ್ರೂ ಕೂಡ ಇವತ್ತು ನಾವು ಆ ದಿನವನ್ನ ನೆನೆಲೇಬೇಕು. ಇಂಗ್ಲೆಂಡ್ನಲ್ಲಿ, ಇಂಗ್ಲೆಂಡ್ ಆತು ಭಾರತ ಆತು, ಆ ಒಂದು ಸನ್ನಿವೇಶದಲ್ಲಿ ಒಂದೂವರೆ ಆ ಒಂದೂರ ಐವತ್ತು ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನ ನಾವು ನೋಡಿದ್ರೆ ಅವಾಗ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇರಲೇ ಇಲ್ಲ. ಹೌದಾ ಅಲ್ಲ? ಈಗಲೇ ನಮ್ಗೆ ಸ್ವಾತಂತ್ರ್ಯ ಇಲ್ಲ. ನಾವು ಓದೀವಿ, ನಾವೇನೇ ಡಿ ಸಿಗಳದೀವಿ, ಏನೇ ನೋಡಲ್ ಆಫೀಸರ್ ಅದೀವಿ, ಏನ್ ಟೀಚರ್ಸ್ ಅದೀವಿ, ಏನ್ ಅದೀವಿ ಅಂದ್ರೂ ಇನ್ನೂ ತನಕ ನಮ್ಮ ಮ್ಯಾಗ ಹ್ಯಾರಾಸ್ಮೆಂಟ್ ಇರೋದು ತಪ್ಪಿಲ್ಲ. ಮತ್ತೆ ಸ್ವಾತಂತ್ರ್ಯ ಎಲ್ಲಿ ಬಂತೆ ಹೆಣ್ಮಕ್ಳಿಗೆ? ಹೌದಾ ಅಲ್ಲ?
ಒಂದು ನೂರು ವರ್ಷದ ಹಿಂದಿನಿಂದ ವಿಚಾರ ಮಾಡಿದ್ರೆ ನಾವು ಅವಾಗಿನ ದಿನಾಚರಣೆಗಳು ಹೆಣ್ಮಕ್ಳ ಪಾಲಿಗೆ ಹೇಗಿದ್ವು ಅಂತ ನಾವು ವಿಚಾರ ಮಾಡ್ಬೇಕು. ಅವಾಗ ಗಾರ್ಮೆಂಟ್ಸ್ನಲ್ಲಿ, ಕಾರ್ಖಾನೆಗಳಲ್ಲಿ ಅಥವಾ ಗೌರ್ಮೆಂಟ್ ಸ್ವಾಯತ್ತ ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡುವಾಗ ಅಲ್ಲಿ ಇಷ್ಟೇ ಟೈಮ್ ಅಂತ ನಿಗದಿ ಇರಲಿಲ್ಲ. ಹತ್ತು ತಾಸಿನಕ್ಕಿಂತ ಹೆಚ್ಚು ಗಂಟೆಗಳ ಕಾಲ ನಮಗೆ ದುಡಿಸ್ಕೊಂತಿದ್ರು. ಬಟ್ ಅದೇ ತಾಸು ಹತ್ತು ತಾಸು ಗಂಡ್ಮಕ್ಳು ದುಡಿದ್ರು, ಹತ್ತು ತಾಸು ಹೆಣ್ಮಕ್ಳು ದುಡಿದ್ರು, ಹೆಣ್ಮಕ್ಳಿಗೆ ಒಂದು ಕೂಲಿ ಇತ್ತು, ಗಂಡ್ಮಕ್ಳಿಗೆ ಒಂದು. ಅಂದ್ರೆ ಕೆಲಸದ ವೇತನದಲ್ಲಿನೂ ಕೂಡ ನಮ್ಗೆ ಅವಧಿಯಲ್ಲಿ ವ್ಯತ್ಯಾಸ ಇತ್ತು, ವೇತನದಲ್ಲಿ ವ್ಯತ್ಯಾಸ ಇತ್ತು. ಈಗ ನಾವು ಒಂದು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತೀವಿ ಅಂದ್ರೂ ಆರು ತಿಂಗಳ ವೇತನ ಕೊಟ್ಟು ಹೆರಿಗೆ ರಜೆ ಕೊಡ್ತಾರೆ ನಮ್ಗೆ. ಹೆರಿಗೆ ಹೋಗ್ತೀವಿ ಅಂದ್ರೆ ಅದೇ ಒಂದು ಮತ್ತೆ ಎರಡನೇ ಹೆರಿಗೆ. ಬಟ್ ಅವಾಗ ಹಂಗಿರ್ಲಿಲ್ಲ. ಹೆರಿಗೆಗೆ ಹೋದ ಹೆಣ್ಮಗಳು ಅಂತಂದ್ರೆ ಆ ಎಷ್ಟು ದಿನ ಆಗಿ ಹೆರಿಗೆ ರಜೆ ತಗೊಂತಾಳೋ ಪಗಾರ ಇರ್ಲಿಲ್ಲ ಹೆಣ್ಮಗಳು, ವೇತನ ವೇತನ ಇರ್ಲಿಲ್ಲ. ಹಾಗಾಗಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಮಾನ ವೇತನ ಬೇಕು, ಮತ್ತೆ ಸಮಾನ ಅವಧಿಯ ಕೆಲಸ ಬೇಕು, ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ವೋಟ್ ಹಾಕುವಂತ ಪವರ್ ಬೇಕು ಅನ್ನುವಂಥ ಒಂದು ಮೂರು ಉದ್ದೇಶಗಳನ್ನು ಇಟ್ಕೊಂಡು ಕ್ಲಾರಾ ಜೆಟ್ಕಿನ್ ಒಬ್ಬ ಅನ್ನುವಂಥ ಒಂದು ಸಮಾಜ ಸೇವಕಿ ನಮ್ಮ ಪರವಾಗಿ ಹೋರಾಟ ಮಾಡಿದ್ರು, ಮಹಿಳೆಯರ ಪರವಾಗಿ, ಆಗಿನ ಮಹಿಳೆಯರ ಪರವಾಗಿ. ನಾವು ಆಕ್ಚುಲಿ ಇನ್ಮೇಲೆ ನಾವು ಯಾರೇ ಒಂದು ಒಂದು ಶಪಥ ಮಾಡಿದ್ರೆ ಇನ್ಮೇಲೆ ನಾವು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತಂದ್ರೆ ಮುಂದಿನ ವರ್ಷ ಆ ಕ್ಲಾರಾ ಜೆಟ್ಕಿನ್ ಎನ್ನುವಂತ ಮಹಿಳೆಯ ಒಂದು ಫೋಟೋ ನಾವು ಪೂಜೆ ಮಾಡ್ತೀವಿ. ಅವರೇ ಒಬ್ಬ ಹೆಣ್ಮಗಳು, ಹೌದಲ್ಲ, ಒಬ್ಬ ಹೆಣ್ಮಗಳು ನೂರು ವರ್ಷದ ಹಿಂದನೇ ನಾವಿಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಕತ್ತೀವಿ, ಗಂಡ್ಮಕ್ಳಿಗೆ ನಾವು ಕನ್ವಿನ್ಸ್ ಮಾಡಿ ಹೊರಗಡೆ ಬಂದು ನಮ್ಮತನವನ್ನ ನಾವು ತೋರಿಸ್ಕೊಳಕತ್ತೀವಿ ಅಂತಂದ್ರೆ ಇದರ ಹಿನ್ನೆಲೆ ಆ ಕ್ಲಾರಾ ಜೆಟ್ಕಿನ್ ಎಂಬ ಮಹಿಳೆಯ ಒಂದು ಶೌರ್ಯ ಮತ್ತು ಸಾಹಸ ಹೋರಾಟ, ಹೌದಲ್ರಿ?